ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ Stock Market ಯಾವ ಥರ ಕ್ಲೋಸಿಂಗ್ ಕೊಟ್ಟಿತ್ತಂತ ನೋಡೋಣ. ಮತ್ತು ಕೆಲವೊಂದು ನ್ಯೂಸ್ ಬರತ್ತವ ಡೊನಾಲ್ಡ್ ಟ್ರಂಪ್ ಅವ್ರದ್ದು Tariff ಬಗ್ಗೆ. ಅಣ್ಣ, ಆ ನ್ಯೂಸ್ ಏನ ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ನಮ್ಮ Stock Market ಯಾಕೆ ಇವತ್ತು ಪಾಸಿಟಿವ್ ಕ್ಲೋಸಿಂಗ್ ಕೊಟ್ಟೈತಿ, ಅದ್ರ ಹಿಂದೆ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ಒಂದೇ ದಿನ Sensex zero point three two percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ನಿಫ್ಟಿನ ನೋಡ್ಬೋದು zero point two four percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು zero point five four percentage ಅಥವಾ ಅರ್ಧ ಪರ್ಸೆಂಟ್ಗಿಂತ ಹೆಚ್ಚು ಏರಿನ ಬ್ಯಾಂಕ್ ನಿಫ್ಟಿನೂ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಇವತ್ತು ನಮ್ಮ Stock Market ಪಾಸಿಟಿವ್ ಐತ್ರಿ. ಪಾಸಿಟಿವ್ ಇರಾಕೆ ಮೇನ್ ರೀಸನ್ ಏನಂತ ಅದ್ರಕ್ಕಿಂತ ಮೊದಲು ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವರ ನಿನ್ನೆ ರಾತ್ರಿ ಹದಿನಾಲ್ಕು ದೇಶಗಳ ಮ್ಯಾಗ ಟೆರಿಫನ್ನು ಹಚ್ಬಿಟ್ರ. ಅಣ್ಣ, ಹದಿನಾಲ್ಕು ದೇಶಗಳು ಯಾವಂತ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಅವೆಲ್ಲ ದೇಶಗಳ ಮ್ಯಾಗ ಎಷ್ಟೆಷ್ಟು ಪರ್ಸೆಂಟೇಜ್ Tariff ಹಚ್ಚಾರ ಅಂತಾನು ಇವತ್ತಿನ ವಿಡಿಯೋನಾಗ ಡೀಟೇಲ್ದಾಗ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಹದಿನಾಲ್ಕು ದೇಶನಾಗ ಒಂದೇ ಮೇನ್ ದೇಶ ಯಾವ್ದಂತಂದ್ರೆ, ಎಲ್ಲಕ್ಕಿಂತ ಹೆಚ್ಚು ಹಚ್ಚಿದ ದೇಶ ಯಾವ್ದಂತಂದ್ರೆ ಲಾವೋಸ್. ನೋಡ್ಬೋದು ವೀಕ್ಷಕರೇ, ಏಳು ಜುಲೈಗೆ ಹಚ್ಚಿರ, ಒಂಬತ್ತು ಜುಲೈಗೆ ಹಚ್ತೇನಂತ ಡೊನಾಲ್ಡ್ ಟ್ರಂಪ್ ಅವ್ರು ಅಂದಿರ. ಬಟ್ ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಹೇಳಕ್ಕೆ ಬರಂಗಿಲ್ಲ, ಯಾವಾಗ ಯಾವ ದೇಶ ಮ್ಯಾಗ ಏನು ಮಾಡ್ತಾರಂತ. ನಿನ್ನೆನ ಹಚ್ಚಿಬಿಟ್ಟಿರಿ ಕೆಲವೊಂದು ದೇಶಗಳ ಮ್ಯಾಗ, ಅದ್ರಾಗ ಇಂಡಿಯಾದ ಹೆಸರಿಲ್ಲ ಇತ್ತ, ಅದು ಪಾಸಿಟಿವ್ ಆತ. ಅಣ್ಣ, ನಾನು ನಮ್ಮ ಮಾರ್ಕೆಟ್ ಇವತ್ತು ಏರೇತಂತ ಅನ್ಬೋದ. ನೋಡ್ಬೋದ, ಲಾವೋಸ್ ವೀಕ್ಷಕರೇ ಹಚ್ಚಿರ ನಲ್ವತ್ತು ಪರ್ಸೆಂಟೇಜ್ ಟೆರಿಫ ಏಪ್ರಿಲ್ ಎರಡು ತಾರೀಕು. ಅವಾಗ ವೀಕ್ಷಕರೇನು ತೊಂಬತ್ತು ದಿನ ಪಾಸ್ ಮಾಡೋಕ್ಕಿಂತ ಮೊದಲು ಏನು ಹಚ್ಚಿರ್ಲ ರೀ ರೆಸಿಪ್ರೋಕಲ್ Tariff ಅಂತ ನಿಮ್ಮೆಲ್ಲರಿಗೂ ನೆನಪಿರ್ಬೋದ. ನೀವು ಸ್ಟಾಕ್ ಮಾರ್ಕೆಟನ್ನು ಡೈಲಿ ಟ್ರ್ಯಾಕ್ ಮಾಡ್ತಿದ್ರ ಅಥವಾ ನನ್ನ ಸಬ್ಸ್ಕ್ರೈಬರ್ ಇದ್ರ ಅವಾಗ ನೋಡ್ಬೋದು, ಲಾವೋಸ್ಗೆ ನಲ್ವತ್ತೆಂಟು ಪರ್ಸೆಂಟೇಜ್ ಹಚ್ಚಿರ, ಈಗ ವೀಕ್ಷಕರೇ ನಲ್ವತ್ತು ಹಚ್ಚಾರ. ಇದು ವೀಕ್ಷಕರೇ ಭಾಳ ಹಾಯ್ನ ಅಂತ ಅನ್ಬೋದ. ಮತ್ತು ನೋಡ್ಬೋದ, ಮಯನ್ಮಾರ್ಗ ನಲ್ವತ್ತು ಪರ್ಸೆಂಟೇಜ್ ಹಚ್ಚಾರ, ಕಂಬೋಡಿಯಾಗ ನೋಡ್ಬೋದ ಥರ್ಟಿ ಸಿಕ್ಸ್ ಪರ್ಸೆಂಟೇಜ್ ಹಚ್ಚಾರ, ಥೈಲ್ಯಾಂಡಿಗೆ ನೋಡ್ಬೋದ ಥರ್ಟಿ ಸಿಕ್ಸ್ ಪರ್ಸೆಂಟೇಜ್ ಹಚ್ಚಾರಿ, ಬಾಂಗ್ಲಾದೇಶಿಗೆ ನೋಡ್ಬೋದ ಮೂವತ್ತೈದು ಪರ್ಸೆಂಟೇಜ್ ಹಚ್ಚಾರ. ಬಾಂಗ್ಲಾದೇಶಿಗೂ ವೀಕ್ಷಕರೇ ಮೂವತ್ತೈದು ಪರ್ಸೆಂಟೇಜ್ Tariff ಹಚ್ಚಿದ ಕಾರಣ ಇವತ್ತು ನಮ್ಮ ದೇಶದ ಟೆಕ್ಸ್ಟೈಲ್ ಸ್ಟಾಕ್ಗಳು ಏರ್ಯಾವ. ಯಾಕಂತಂದ್ರೆ ಭಾಳ ಜಗತ್ತಿನಾಗ ಎಲ್ಲೆಲ್ಲಿ ಇದಾವಲ್ಲ ರೀ ದೊಡ್ಡ ದೊಡ್ಡ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡದ ವೀಕ್ಷಕರೇ ಎಲ್ಲ ಅರ್ವಿಗಳು ಬಾಂಗ್ಲಾದೇಶ್ನಾಗನ ರೆಡಿಯಾಗಿ ಎಕ್ಸ್ಪೋರ್ಟ್ ಆಗ್ತಿದ್ವು. ಅದ ದೇಶ ಮ್ಯಾಗ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರ ಮೂವತ್ತೈದು ಪರ್ಸೆಂಟೇಜ್ Tariff ನಿನ್ನೆ ದಿನ ಹಚ್ಚಿದ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ್ರಿ. ಅದ್ರಾಗ ನಮ್ಮ ದೇಶದ ಟೆಕ್ಸ್ಟೈಲ್ ಕಂಪ್ನಿಗಳಿಗೆ ಪಾಸಿಟಿವ್ ಆತ. ಯಾಕಂತಂದ್ರೆ ಈಗ ಬಾಂಗ್ಲಾದೇಶದ್ದು ಅರ್ವಿ ತುಟ್ಟಿ ಆಗ್ತಾವ, ಇಂಡಿಯಾದು ಅರ್ವಿ ಅವ್ರಿಗಿಂತ ಕಡಿಮೆ ಸೊಸ್ತ್ನಾಗ ಸಿಗ್ತಾವಲ್ಲ ರೀ. ಅಣ್ಣ, ನಮ್ಮ ದೇಶದ ಎಕ್ಸ್ಪೋರ್ಟ, ನಮ್ಮ ದೇಶದ ಟೆಕ್ಸ್ಟೈಲ್ದ ಸೇಲ್ ಹೆಚ್ಚಾಗೋ ಚಾನ್ಸಸ್ ಐತಿ. ಅದ ಕಾರಣ ಇವತ್ತು ಎಲ್ಲ ಟೆಕ್ಸ್ಟೈಲ್ ಕಂಪ್ನಿಗಳು ಏರ್ಯಾವಂತ ನಾವು ಅನ್ಬೋದ. ಮತ್ತು ನೋಡ್ಬೋದು ವೀಕ್ಷಕರೇ, ಬೇರೆ ಬೇರೆ ದೇಶಗಳಿಗೆ ಹಚ್ಚಾರ. ಮೇನ್ ಅಂತಂದ್ರೆ ಇವೆಲ್ಲ ನಮಗೇನು ಹೆಚ್ಚು ಸಂಬಂಧ ಬರಂಗಿಲ್ಲ. ಮೇನ್ ಯಾವುದು ಅಂತಂದ್ರೆ ಇಂಡೋನೇಷ್ಯಾ ಬರ್ತೈತ್ರಿ, ಮೂವತ್ತೆರಡು ಪರ್ಸೆಂಟೇಜ್ ಹಚ್ಚಾರ. ಮತ್ತು ಜಪಾನ್, ಜಪಾನಿಗೆ ಇಪ್ಪತ್ತೈದು ಪರ್ಸೆಂಟೇಜ್ ಹಚ್ಚಾರಿ. ನೋಡ್ಬೋದ, ಏಪ್ರಿಲ್ ಎರಡು ತಾರೀಕು ವೀಕ್ಷಕರೇ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಹಚ್ಚಿರ. ಈಗ ಒಂದು ಪರ್ಸೆಂಟ್ ಮತ್ತೆ ಹೆಚ್ಚು ಹಚ್ಚಾರ. ಮತ್ತು ನೋಡ್ಬೋದು ಮಲೇಷಿಯಾ ಆಗಲಿ ಮತ್ತು ಸೌತ್ ಕೊರಿಯಾಗನು ಹಚ್ಚಾರ. ಸೌತ್ ಕೊರಿಯಾಗ ನೋಡ್ಬೋದು ಇಪ್ಪತ್ತೈದು ಪರ್ಸೆಂಟೇಜ್. ಉಳಿದಿತ್ತು ನೀವೆಲ್ಲ ನೋಡ್ಬೋದು ವೀಕ್ಷಕರೇ. ಎಲ್ಲರಿಗೂ ವೀಕ್ಷಕರೇ ಇಪ್ಪತ್ತು ಪರ್ಸೆಂಟ ಮತ್ತು ಎಲ್ಲಕ್ಕಿಂತ ಹೆಚ್ಚಂದ್ರೆ ನಲ್ವತ್ತು ಪರ್ಸೆಂಟ. ಈ ಥರ ಟೆರಿಫ್ ನಿನ್ನೆ ದಿನ ಹದಿನಾಲ್ಕು ದೇಶಗಳಿಗೆ ಹಚ್ಚಿರ. ಅತ್ರಾಗ ಭಾರತದ ಹೆಸರು ಇರ್ಲಾಗಿತ್ತ. ಆದ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ್ರಿ. ಮತ್ತು ಮೇನ್ ಏನಂತಂದ್ರೆ ನಿನ್ನೆ ಭಾರತದ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರು ಕೆಲವೊಂದು ಪಾಸಿಟಿವ್ ಹೇಳಿಕೆಗಳನ್ನು ಕೊಟ್ರ. ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಏನು ಹೇಳಿರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಭಾರತದ ಜೊತೆಗೆ ನಾವು ಟೆರಿಫ್ ಬಗ್ಗೆ ಮಾತಾಡತ್ತೀವಿ, ಈಗ ಭಾಳ ಹತ್ತಿರಿದೇವಿ, ಡೀಲ್ ಆಗಾಕ ಈಗ ಭಾಳ ಹತ್ತಿರಿಗೆ ನಾವು ತಲುಪೇವಿ, ಈಗ ಯಾವಾಗ್ರೆ ಸದ್ಯನಾಗನ ಡೀಲ್ ಆಗ್ಬೋದು ಅಂತ ಹೇಳ್ಯಾರ. ಮತ್ತೊಂದು ಏನಂತಂದ್ರೆ ಪಾಸಿಟಿವ್, ಡೊನಾಲ್ಡ್ ಟ್ರಂಪ್ ಅವರು ಒಂಬತ್ತು ಜುಲೈಗೆ ಏನು ಡೆಡ್ಲೈನ್ ಕೊಟ್ಟಿರ ಅದನ್ನು ವೀಕ್ಷಕರೇ ಈಗ ಒಂದು ಆಗಸ್ಟ್ ಮಾಡ್ಯಾರ. ಡೊನಾಲ್ಡ್ ಟ್ರಂಪ್ ಅವ್ರದ್ದೇನು ಡೇಟ್ಗಳನ್ನು ನಂಬೋದು ವೀಕ್ಷಕರೇ ಅಷ್ಟು ಈಸಿ ಇಲ್ಲ. ಯಾಕಂತಂದ್ರೆ ಒಂಬತ್ತು ಜುಲೈಗೆ ನಾ ಟೆರಿಫ್ ಎಲ್ಲ ದೇಶಗಳ ಮೇಲೆ ಹಚ್ತೇನಂತಂದಿರ, ಬಟ್ ನಿನ್ನೆ ದಿನ ಏಳು ಜುಲೈಗೆ ಹಚ್ಚಿಬಿಟ್ರ. ಈಗ ಡೆಡ್ಲೈನ್ ಏನು ಕೊಡ್ತೇನಂತಂದ್ರೆ ಒಂದು ಆಗಸ್ಟ್ ಕೊಡ್ತೇನೆ ಅಂತ ಹೇಳ್ಯಾರ. ನಾನು ಡೊನಾಲ್ಡ್ ಟ್ರಂಪ್ ಅವ್ರು ಯಾವ ಡೇಟ್ ಏನು ಹೇಳ್ತಾರ ಅದಕ್ಕೆ ನಂಬೋದಿಲ್ಲ ಅಂತನೂ ನಮಗೆ ಗುರ್ತಾಗ್ತೈತಿ. ಬಟ್ ಮೇನ್ ಏನಂತಂದ್ರೆ ಇಂಡಿಯಾ ಜೊತೆ ಟ್ರೇಡ್ ಡೀಲ ಈಗೇನು ಭಾಳ ಹತ್ತಿರಿಗಿದ್ದೇವಿ, ಈಗೇನು ಸದ್ಯ ಡೀಲ್ ಆಗ್ತೈತಿ ಅಂತ ಪಾಸಿಟಿವ್ ಹೇಳಿಕೆ ಕೊಟ್ರ. ಮತ್ತು ವೀಕ್ಷಕರೇ, ಇದೇನು ಹದಿನಾಲ್ಕು ಕಂಟ್ರಿಗಳು ಇದ್ರ ಲಿಸ್ಟ್ ನಿನ್ನೆ ದಿನ ಹಚ್ಚಿರ ಹದಿನಾಲ್ಕು ಕಂಟ್ರಿಗಳ್ನಾಗ ನಮ್ಮದು ಹೆಸರ ಇಲ್ಲಾಗಿತ್ತು. ಇದು ಪಾಸಿಟಿವ್ ಆತ್ರಿ. ಮತ್ತೊಂದು ಏನಂತಂದ್ರೆ ಅಮೇರಿಕಾ ವಿರುದ್ಧ ಇದೇನು ಬ್ರಿಕ್ಸ್ ಅಂತ ಒಂದು ಐತಿ ವೀಕ್ಷಕರೇ, ನಿನ್ನೆ ದಿನಾನು ಹೇಳಿದ್ನಿ, ಅದ್ರ ಬಗ್ಗೆನೂ ನಿನ್ನೆ ಹೇಳಿಕೆ ಕೊಟ್ರ. ಏನು ಇವು ಬ್ರಿಕ್ಸ್ ದೇಶಗಳಿದಾವ, ಇವೆಲ್ಲ ದೇಶಗಳು ಕೂಡಿ ಏನ್ರಿ ಅಮೇರಿಕಾ ವಿರುದ್ಧ ಯಾವುದೇ ಪಾಲಿಸಿಗಳನ್ನು ತಂದ್ರ ಅಂತಂದ್ರೆ ಅವ್ರಿಗೆ ಎಕ್ಸ್ಟ್ರಾ ಹತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ತೇನೆ ಅಂತಂದ್ರೆ, ಮತ್ತು ಆ ಪಾಲಿಸಿಗೆ ಯಾರೇ ದೇಶಗಳು ಬ್ರಿಕ್ಸ್ ಕಂಟ್ರಿಗಳು ಬಿಟ್ಟು ಯಾವರೇ ಬೇರೆ ದೇಶಗಳು ಆ ಪಾಲಿಸಿಗೆ ಏನ್ರೆ ಸಪೋರ್ಟ್ ಮಾಡ್ರೆ ಆ ದೇಶಗಳಿಗೂ ಹತ್ತು ಪರ್ಸೆಂಟೇಜ್ ಟೆರಿಫ್ ನಾ ಹಚ್ತೇನಂತ ಡೊನಾಲ್ಡ್ ಟ್ರಂಪ್ ಅವ್ರು ನಿನ್ನೆ ನಿನ್ನೆ ವೀಕ್ಷಕರ ಅವ್ರದ್ದು ಏನು ಭಾಷಣ ಐತಿ ಟೆರಿಫ್ ಹಚ್ಚೋದು ಆ ಥರ ಹೇಳ್ಯಾರ. ಮತ್ತೊಂದು ಏನಂತಂದ್ರೆ ಇದೇನು ಹದಿನಾಲ್ಕು ದೇಶಗಳ ಮ್ಯಾಗ ಟೆರಿಫ್ ಹಚ್ಚಿರ, ಅದ ಕಾರಣ ನಿನ್ನೆ ಯು ಎಸ್ ಮಾರ್ಕೆಟ್ ಎಲ್ಲ ಭಾಳ ಡೌನ್ ಅದು ನೋಡ್ಬೋದು. ಯು ಎಸ್ ಎಲ್ಲ ಮೂರು ಇಂಡೆಕ್ಸ್ ವೀಕ್ಷಕರೇ ಭಾಳ ಬಿದ್ದಾವ. ಕ್ರೂಡ್ ಆಯಿಲ್ ಪ್ರೈಸನ್ನು ವೀಕ್ಷಕರೇ ಇವತ್ತು ಏರೈತಿ. ಕ್ರೂಡ್ ಆಯಿಲ್ ಎಪ್ಪತ್ತು ಡಾಲರ್ ಸಮೀಪ ಟಚ್ ಆಗೈತ್ರಿ. ಕ್ರೂಡ್ ಆಯಿಲ್ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ಕ್ರೂಡ್ ಆಯಿಲ್ನಾಗ ವೀಕ್ಷಕರೇ ಸಪ್ಲೈ ಕಡಿಮೆ ಆಗೈತೆ ಕ್ರೂಡ್ ಆಯಿಲ್ದ. ಬಟ್ ಅದ್ರ ಮ್ಯಾಗ ಕೆಲಸ ಮಾಡೋದ್ರಂತ ಇನ್ನೂ ಒಂದು ವಾರ ಎರಡು ವಾರನಾಗ ಅದು ಸಾಲ್ವ್ ಆಗ್ತೈತಿ, ಸ್ವಲ್ಪ ಶಾರ್ಟೇಜ್ ಬಿದ್ದೈತಿ. ಯಾಕಂತಂದ್ರೆ ವೀಕ್ಷಕರೇ ಈಗ ಹೆಚ್ಚು ಕ್ರೂಡ್ ಆಯಿಲ್ ತೆಗ್ದಿಲ್ಲ, ಬಟ್ ತೆಗ್ಯಾನ ಮತ್ತು ನೆಲದಾಗಿಂದ ಮತ್ತು ಸಪ್ಲೈ ಹೆಚ್ಚಾಗಾನ ಇದು ಮತ್ತು ಕಂಟ್ರೋಲ್ನಾಗ ಬರ್ತೈತೆ ಅಂತ ನಾವು ಅನ್ಬೋದು. ಮತ್ತು ನಾವು ವೀಕ್ಷಕರೇ ಓವರ್ ಆಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರನಾಗ ಯು ಎಸ್ ಇಂಡಿಯಾ ಟ್ರೇಡ್ ಎಷ್ಟಾಗೈತೆ ಅಂತಂದ್ರೆ ಎರಡು ದೇಶ ನಡುಕ್ ಟ್ರೇಡ್ ಒಂದುನೂರ ಮೂವತ್ತೊಂದು ಪಾಯಿಂಟ್ ಎಂಟು ನಾಲ್ಕು ಬಿಲಿಯನ್ ಡಾಲರ್ದ ಟ್ರೇಡ್ ಆಗೈತಿ. ಅದ್ರ ಇಂಡಿಯಾ ನೋಡ್ಬೋದ ಯು ಎಸ್ಗೆ ಎಂಬತ್ತಾರು ಪಾಯಿಂಟ್ ಐದು ಒಂದು ಬಿಲಿಯನ್ ಡಾಲರ್ ಎಕ್ಸ್ಪೋರ್ಟ್ ಮಾಡೈತ್ರಿ. ಮತ್ತು ಯು ಎಸ್ ಇಂಡಿಯಾಗೆ ಎಷ್ಟು ಎಕ್ಸ್ಪೋರ್ಟ್ ಮಾಡೈತೆ ಅಂತಂದ್ರೆ ನಲ್ವತ್ತೊಂದು ಪಾಯಿಂಟ್ ಒಂದು ಎಂಟು ಬಿಲಿಯನ್ ಡಾಲರ್ ಎಕ್ಸ್ಪೋರ್ಟ್ ಮಾಡೈತಿ.
ನಾವು ಈ ಟ್ರೇಡ್ ಡೀಲ್ ಏನೈತಲ್ಲ ರೀ, ಇದು ಯು ಎಸ್ ಮತ್ತು ಇಂಡಿಯಾ ನಡ್ಕೇನು ಟ್ರೇಡ್ ಆಗ್ತೈತಲ್ಲ ರೀ, ಅಲ್ಲಿ ಇಂಡಿಯಾ ಟ್ರೇಡ್ ಸರ್ಪ್ಲಸ್ನಾಗೈತಿ. ಯು ಎಸ್ ಕಡೆ ನಾವು ಕಡಿಮೆ ಸಾಮಾನುಗಳನ್ನು ಇಂಪೋರ್ಟ್ ಮಾಡ್ಕೋತೀವಿ ಮತ್ತು ನಮ್ಮ ಏನು ವೀಕ್ಷಕರೇ ದೇಶನಾಗ ಇದ್ದಾವ ವಸ್ತುಗಳ ಅವು ಭಾಳ ನಾವು ಯು ಎಸ್ಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಅನಾನ ಯಾವುದು ಕಾರಣದಿಂದ ನಮ್ಮ ದೇಶದ ಗೌರ್ಮೆಂಟ ಭಾಳ ಪ್ರಯತ್ನ ಪಡತೈತಿ ಈ ಡೀಲ್ ಆಗ್ಬೇಕು. ಯಾಕಂತಂದ್ರೆ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಅಥವಾ ನಮ್ಮ ದೇಶದ ಎಕನಾಮಿಗೂ ಪಾಸಿಟಿವ್ ಐತ್ರಿ, ಯು ಎಸ್ಗೂ ಪಾಸಿಟಿವ್ ಐತಿ. ನಮ್ಮ ದೇಶಕ್ಕೆ ಯಾಕೆ ಪಾಸಿಟಿವ್ ಅಂತಂದ್ರೆ ನಾವು ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ you ಎಸ್ಗೆ ಮಾಡ್ತೀವಿ. ಮತ್ತು ಯು ಎಸ್ಗೆ ಏನು ಪಾಸಿಟಿವ್ ಐತಂತಂದ್ರೆ ನಮ್ಮ ದೇಶದ ಜನಸಂಖ್ಯೆ ಒಂದುನೂರ ಮೂವತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇರೋ ಇಂಥ ದೊಡ್ಡ ಮಾರ್ಕೆಟ್ ಯು ಎಸ್ ಅಂತ ದೇಶಗಳ್ಗೆ ಎಲ್ಲೂ ಸಿಗಂಗಿಲ್ಲ. ಅದ ಕಾರಣ ಯು ಎಸ್ಗೂ ಇಂಡಿಯಾ ಬೇಕನ, ಇಂಡಿಯಾಗನು ಯು ಎಸ್ ಬೇಕನ. ಅದ ಕಾರಣ ಯಾವುದೇ ನಡ್ಕಿಂದ ಒಂದು ಡೀಲ ಮಾಡ್ತಾರಂತ ನನಗನ್ನಿಸ್ತೈತಿ. ಯಾವುದ್ರ ವೀಕ್ಷಕರು ಒಂದು ಚಲೋ ಡೀಲ್ ಮಾಡ್ರಂತಂದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ. ಅದ ಕಾರಣ ನೋಡ್ಬೋದು ಇವತ್ತು ನಮ್ಮ ಮಾರ್ಕೆಟನ್ನು ಇಪ್ಪತ್ತೈದು ಸಾವಿರದ ಐದುನೂರದ ಮ್ಯಾಗನ ಕ್ಲೋಸಿಂಗ್ ಕೊಟ್ಟಿತ್ತ. ಇಲ್ಲೇ ಗುರ್ತಾಗ್ತೈತಿ ಓವರ್ ಆಲ್ ಎಲ್ಲ ಸೆಂಟಿಮೆಂಟ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟದ ಪಾಸಿಟಿವ್ನ ಇದಾವಂತ. ಮೇನ್ ಏನಂತಂದ್ರೆ ಹದಿನಾಲ್ಕು ದೇಶಗಳಿಗೆ Tariff ಹಚ್ಚಿರ, ಅದ್ರಾಗ ಇಂಡಿಯಾದ ಹೆಸರಿಲ್ಲ ಐತ ಹದಿನಾಲ್ಕು ಕಂಟ್ರಿಗಳ್ನ್ಯಾಗ. ಮತ್ತು ಒಂದು ಪಾಸಿಟಿವ್ ಹೇಳಿಕೆ ಕೊಟ್ರೆ ಟ್ರೇಡ್ ಡೀಲ ಈಗೇನ ಆಗ್ತೈತಿ, ಈಗ ಭಾಳ ಸಮೀಪ ಇದ್ದೇವಿ ಅಂತಲೂ ಹೇಳ್ಯಾರ ಡೊನಾಲ್ಡ್ ಟ್ರಂಪ್ ಅವರ. ಇಷ್ಟು ಚಲೋ ಇಂಡಿಯಾ ಬಗ್ಗೆ ಮಾತಾಡತ್ತಾರ ಅಂತಂದ್ರೆ ಒಂದು ಚಲೋ ಡೀಲ್ ಆಗ್ಬೋದು ಅಂತ ನನಗೂ ಅನ್ಸಾತೈತಿ ವೀಕ್ಷಕರೇ. ವೀಕ್ಷಕರೇ, ಇದೈತ ಈ ವಿಡಿಯೋನ ನಿಮಗೆಲ್ಲ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.